ಎಲ್ರಿಗೂ ನಮಸ್ಕಾರ, ನಾನು ನಯನ. ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡ್ತೀವಿ ಅಂತ ದೊಡ್ಡದಾಗಿ ಹೇಳಿದ್ರು. ಇನ್ನು ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡ್ತೀವಿ, ಒಂದು ಕ್ವಿಂಟಾಲ್ ಕೊಬ್ಬರಿಗೆ ಹದಿಮೂರುವರೆ ಸಾವಿರ ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದ್ರು. ಫೆಬ್ರವರಿ ಒಂದರಿಂದಲೇ ನಾಫೆಡ್ ಆರಂಭ ಮಾಡಿ ಕೊಬ್ಬರಿ ಖರೀದಿ ಮಾಡೇ ಬಿಡ್ತೀವಿ ಅಂತ ಹೇಳಿದ್ರು. ನಮ್ಮ ರೈತರು ಕೂಡ ಖುಷಿಲಿ ಇದ್ರು ನೋಡಿ. ಹತ್ತಾರು ಜಿಲ್ಲೆಯ ರೈತರ ಮೊಗದಲ್ಲಿ ಮಂದಹಾಸ ಮೂಡಿತು. ಆದ್ರೀಗ ಖರೀದಿ ಕೇಂದ್ರವನ್ನ ಇನ್ನೂ ಕೂಡ ಓಪನ್ ಮಾಡಿಲ್ಲ. ನಾಫೆಡ್ ಕೇಂದ್ರ ತೆರೆಯೋದಕ್ಕೂ ಅಡ್ಡಿ ಆತಂಕಗಳು ಎದುರಾಗಿವೆ. ರೈತ ಸಂಘದವರು ಡೆಡ್ಲೈನ್ ಫಿಕ್ಸ್ ಮಾಡಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಹಾಗಾದ್ರೆ ಕೊಬ್ಬರಿ ಖರೀದಿಗೆ ಎದುರಾಗಿರುವಂತಹ ತೊಂದರೆಗಳು ಏನು? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ? ಯಾಕೆ ಈ ಸಮಸ್ಯೆ ಕಗ್ಗಂಟಾಗಿದೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಕೊಬ್ಬರಿ ಕೂಡ ಒಂದು. ತುಮಕೂರು, ದಕ್ಷಿಣ ಕನ್ನಡ, shivamogga, ದಾವಣಗೆರೆ, ಚಿತ್ರದುರ್ಗ, ಹಾಸನ ಸೇರಿದಂತೆ ಇನ್ನೂ ಹಲವಾರು ಜಿಲ್ಲೆಗಳಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಕೊಬ್ಬರಿಯನ್ನ ಬೆಳೀತಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ಒಂದು ಕ್ವಿಂಟಾಲ್ ಉಂಡೆ ಕೊಬ್ಬರಿಗೆ ಹದಿನೆಂಟು ಸಾವಿರ ರೂಪಾಯಿಯ ಆಸುಪಾಸಿನಲ್ಲಿತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ ಹೊತ್ತಿಗೆ ಒಂಬತ್ತು ಸಾವಿರದ ಆಸುಪಾಸಿಗೆ ಬಂದು ನಿಂತಿತ್ತು. ಒಂದೇ ವರ್ಷ ಒಂದೇ ವರ್ಷದಲ್ಲಿ ಶೇಕಡ ಐವತ್ತರಷ್ಟು ಕೊಬ್ಬರಿ ಬೆಲೆ ಇಳಿಕೆ ಆಗಿತ್ತು. ಬೆಲೆ ಇಳಿಕೆ ಆಗ್ತಾ ಇದ್ದಂತೆ ಕಂಗೆಟ್ಟು ಹೋದಂತ ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡ್ರು. ಈ ಬಗ್ಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನ ಕೂಡ ಮಾಡಿದ್ರು. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ವೇಳೆಗೆ ಬೀದಿಗಿಳಿದು ರೈತರು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಕೊನೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ವೇಳೆಗೆ ಕೇಂದ್ರ ಒಂದು ಕ್ವಿಂಟಾಲ್ ಕೊಬ್ಬರಿಗೆ ಮುನ್ನೂರು ರೂಪಾಯಿ ಏರಿಕೆ ಮಾಡಿತು. ಇನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಒಂದೂವರೆ ಸಾವಿರ ರೂಪಾಯಿ ಏರಿಕೆ ಮಾಡಿದೆ. ಇನ್ನು ಕೊಬ್ಬರಿ ಖರೀದಿಗೆ ಕೇಂದ್ರವನ್ನ ತೆರಿಬೇಕು ಅನ್ನುವ ಕೂಗು ಕೂಡ ಬಲವಾಗಿ ಎದ್ದಿದೆ. ಯಾಕಂದ್ರೆ ವರ್ತಕರು ಬಂದು ಏಳೆಂಟು ಸಾವಿರ ರೂಪಾಯಿಗೆ ಖರೀದಿ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ದೇಶದಾದ್ಯಂತ ಖರೀದಿ ಕೇಂದ್ರ ನಾಫೆಡ್ ತೆರೆದ್ರೆ ಕನಿಷ್ಠ ಬೆಂಬಲ ಬೆಲೆಗಾದ್ರೂ ಬೆಳೆಯನ್ನ ಮಾರಾಟ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ ರೈತರು ಇದ್ರು. ಆದ್ರೆ ಸರ್ಕಾರ ಈ ಬಗ್ಗೆ ಮೀನಾಮೇಷ ಎಣಿಸ್ತಾ ಇದೆ. ಎಸ್, ಕಳೆದ ತಿಂಗಳು ಇಪ್ಪತ್ತನೇ ತಾರೀಕು ನಾಫೆಡ್ ಪ್ರಾರಂಭ ಅಂತ ಘೋಷಿಸಿದ ಸರ್ಕಾರ ನಂತರ ಬಯೋಮೆಟ್ರಿಕ್ ಅಳವಡಿಕೆ ನೆಪವೊಡ್ಡಿ ಮತ್ತೆ ಹತ್ತು ದಿನ ಮುಂದೂಡಿತು. ನಂತರ ಫೆಬ್ರವರಿ ಒಂದರಂದು ಕೂಡ ಬಯೋಮೆಟ್ರಿಕ್ ಅಳವಡಿಕೆಗೆ ಮತ್ತಷ್ಟು ಸಮಯ ಬೇಕು ಅಂತ ಅನಿರ್ದಿಷ್ಟವಾಗಿ ಮುಂದೂಡಿದೆ. ಇಂದಿನ ವಿಜ್ಞಾನ ಯುಗದಲ್ಲಿ ಬಯೋಮೆಟ್ರಿಕ್ ಅಳವಡಿಕೆಗೆ ತಿಂಗಳುಗಟ್ಟಲೆ ಸಮಯ ಬೇಕಿಲ್ಲ, ಕೇವಲ ಎರಡ್ ಮೂರು ದಿನದಲ್ಲಿ ಅದನ್ನು ಸರಿ ಮಾಡಬಹುದು. ಕೇಂದ್ರ ಸರ್ಕಾರ ಒಂದು ತಿಂಗಳ ಹಿಂದೆಯೇ ನಾಫೆಡ್ ಪ್ರಾರಂಭಕ್ಕೆ ಅನುಮತಿ ನೀಡಿದ್ರೂ ಕೂಡ ರಾಜ್ಯ ಸರ್ಕಾರ ಬಯೋಮೆಟ್ರಿಕ್ ಅಳವಡಿಸುವ ನೆಪವೊಡ್ಡಿ ಕೊಬ್ಬರಿ ಖರೀದಿ ಕೇಂದ್ರವನ್ನ ಮುಂದೂಡ್ತಾ ಬಂದಿದೆ. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿಗೆ ಕೇಂದ್ರ ಸರ್ಕಾರ ಹನ್ನೆರಡು ಸಾವಿರ ರೂಪಾಯಿ ಬೆಂಬಲ ಬೆಲೆ ಘೋಷಿಸಿದೆ. ರಾಜ್ಯ ಸರ್ಕಾರ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡಿ ತಾನು ಚುನಾವಣಾ ಪೂರ್ವದಲ್ಲಿ ನೀಡಿದ ಮಾತನ್ನ ಉಳಿಸಿಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳಿಗೂ ಮನವಿಯನ್ನ ಮಾಡಲಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಕೇವಲ ಒಂದೂವರೆ ಸಾವಿರ ರೂಪಾಯಿ ಪ್ರೋತ್ಸಾಹಧನ ಘೋಷಿಸಿತು. ಹಾಗಾಗಿ ಒಂದು ಕ್ವಿಂಟಾಲ್ ಕೊಬ್ಬರಿಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ ಅಂತ ರೈತರು ಸಂತಸದಲ್ಲಿ ಇದ್ರು.
ವರ್ತಕರಿಗೆ ಮಾರಿದ್ರೆ ಕ್ವಿಂಟಾಲ್ ಕೊಬ್ಬರಿಗೆ ಕೇವಲ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ದೊರೆಯುತ್ತೆ. ನಾಫೆಡ್ಗೆ ಮಾರಿದ್ರೆ ಹದಿಮೂರುವರೆ ಸಾವಿರ ರೂಪಾಯಿ ದೊರೆಯುತ್ತೆ ಅಂತ ರೈತರು ನಾಫೆಡ್ ಖರೀದಿ ಘೋಷಣೆ ಆದ ಕೂಡಲೇ ಖುಷಿಯಿಂದ ತಮ್ಮಲ್ಲಿರುವ ಕೊಬ್ಬರಿಯನ್ನ ತಂದು ಮಾರೋದಕ್ಕೆ ತಯಾರಿ ನಡೆಸಿದ್ರು. ಆದ್ರೆ ಸರ್ಕಾರ ಪದೇ ಪದೇ ಖರೀದಿ ಕೇಂದ್ರವನ್ನ ಮುಂದಕ್ಕೆ ಹಾಕ್ತಾ ಇರೋದ್ರಿಂದ ರೈತರಿಗೆ ತೊಂದರೆ ಜೊತೆಗೆ ನಷ್ಟ ಕೂಡ ಆಗ್ತಾ ಇದೆ. ರೈತರಿಂದ ಕನಿಷ್ಠ ಎಪ್ಪತ್ತು ಎಂಎಂ ಹಾಗೂ ಹೆಚ್ಚಿನ ಅಳತೆ ಉಂಡೆ ಕೊಬ್ಬರಿ ಮಾತ್ರ ಖರೀದಿಸೋದಾಗಿ ನಾಫೆಡ್ನ ಮಾನದಂಡವಿದೆ. ಇದರಿಂದ ಶೇಕಡ ಐವತ್ತರಷ್ಟಕ್ಕೂ ಹೆಚ್ಚು ಕೊಬ್ಬರಿಯನ್ನ ರೀಟೆ ಇದರಿಂದ ಶೇಕಡ ಐವತ್ತಕ್ಕೂ ಹೆಚ್ಚು ಕೊಬ್ಬರಿ ಖರೀದಿಸೋದಕ್ಕೆ ಬರೋದಿಲ್ಲ. ಐವತ್ತರಿಂದ ಎಪ್ಪತ್ತು ಎಂಎಂ ಕೊಬ್ಬರಿ ಕೂಡ ಉತ್ತಮ ಗುಣಮಟ್ಟ ಹೊಂದಿದ್ದು, ನಾಫೆಡ್ ತನ್ನ ನಿಯಮ ಬದಲಿಸಿ ಐವತ್ತು ಎಂಎಂ ಮೇಲ್ಪಟ್ಟ ಕೊಬ್ಬರಿ ಖರೀದಿಸಲಿ ಅಂತ ರೈತರ ಮುಖಂಡರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಾರದಲ್ಲಿ ಕೊಬ್ಬರಿ ಖರೀದಿಗೆ ಮುಂದಾಗದೇ ಇದ್ರೆ ತುಮಕೂರು ಬಂದ್ಗೆ ಕರೆ ನೀಡೋದಾಗಿ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ತೆಂಗಿನಕಾಯಿಗೆ ಒಳ್ಳೆ ರೇಟ್ ಬಂದಿದೆ. ಕೆಜಿ ತೆಂಗಿನಕಾಯಿಗೆ ಇಪ್ಪತ್ಮೂರ ರೇಟೆ ಸದ್ಯ ಮಾರುಕಟ್ಟೆಯಲ್ಲಿ ತೆಂಗಿನಕಾಯಿಗೆ ಒಳ್ಳೆ ರೇಟ್ ಬಂದಿದೆ. ಒಂದ್ ಕೆಜಿ ತೆಂಗಿನಕಾಯಿ ಬೆಲೆ ಮೂವತ್ತೆರಡರಿಂದ ಮೂವತ್ನಾಲ್ಕು ರೂಪಾಯಿ ಇದೆ. ಒಂದ್ ವೇಳೆ ಸರ್ಕಾರ ಕೊಬ್ಬರಿಗೆ ಸೂಕ್ತ ಬೆಲೆ ನೀಡಿ ಖರೀದಿ ಮಾಡದೇ ಇದ್ರೆ ಎಲ್ಲಾ ರೈತರು ಕೂಡ ತೆಂಗಿನಕಾಯಿಗಳನ್ನೇ ಮಾರಾಟ ಮಾಡೋ ಸಾಧ್ಯತೆ ಇದೆ. ಈ ಬಾರಿ ಬರಗಾಲ ಬೇರೆ ಇರೋದ್ರಿಂದ ತೆಂಗಿನಕಾಯಿಗೆ ಡಿಮ್ಯಾಂಡ್ ಬಂದಿದೆ. ಆದ್ರೆ ಕೊಬ್ಬರಿಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗದೆ ಇರೋದು ಯಾಕೆ ಅನ್ನುವಂಥದ್ದೇ ಯಕ್ಷ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಎರಡ್ ಮೂರು ವರ್ಷದಿಂದ ಕೊಬ್ಬರಿ ಬೆಲೆಯಲ್ಲಿ ಅಲ್ಪ ಕೂಡ ಏರಿಕೆ ಆಗಿಲ್ಲ. ಇದು ರೈತರನ್ನ ಆತಂಕಕ್ಕೆ ದೂಡುವಂತೆ ಮಾಡಿದೆ. ಇಂದು ಜಾಸ್ತಿ ಆಗುತ್ತೆ, ನಾಳೆ ಜಾಸ್ತಿ ಆಗುತ್ತೆ ಅಂತ ರೈತರು ಕಾಯ್ತಾನೆ ಇದ್ದಾರೆ. ಆದ್ರೆ ಬೆಲೆ ಮಾತ್ರ ಏರಿಕೆ ಆಗ್ತಾ ಇಲ್ಲ. ಇತ್ತ ನಾಫೆಡ್ ಕೇಂದ್ರವನ್ನು ಕೂಡ ರಾಜ್ಯ ಸರ್ಕಾರ ತೆರೆದಿಲ್ಲ. ರೈತರ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಮೊನ್ನೆ ಕೇಂದ್ರದ ಬಜೆಟ್ನಲ್ಲೂ ಕೂಡ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರೈತರ ಬೆಳೆಗಳಿಗೆ ಉತ್ತಮ ಬೆಲೆ ನೀಡಿದ್ದೇವೆ ಅಂತ ಹೇಳಿದ್ರು. ಆದ್ರೆ ನಮ್ಮ ರಾಜ್ಯದಲ್ಲಿರುವ ರೈತರ ಪರಿಸ್ಥಿತಿ ಅಂತೂ ಸುಧಾರಿಸಿಲ್ಲ. ಕೊಬ್ಬರಿಗೆ ಸೂಕ್ತ ಬೆಲೆ ಇಲ್ಲದೆ ಮೂರು ನಾಲ್ಕು ವರ್ಷಗಳು ಕಳೀತಾ ಬರ್ತಾ ಇದ್ರು ಎರಡೂ ಸರ್ಕಾರಗಳು ಇದ್ರ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇಲ್ಲ. ರಾಜಕೀಯ ಮಾಡೋದನ್ನ ಬಿಟ್ಟು ಖರೀದಿ ಕೇಂದ್ರ ತೆರೆಯಿರಿ ಅಂತ ಸರ್ಕಾರಗಳಿಗೆ ರೈತ ಮುಖಂಡರು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ತೆಂಗು ಉತ್ಪನ್ನಗಳನ್ನ ಸುಂಕರಹಿತವಾಗಿ ಆಮದು ಮಾಡಿಕೊಳ್ತಾ ಇದ್ದು ಸ್ಥಳೀಯ ಕೊಬ್ಬರಿಗೆ ಬೇಡಿಕೆ ತೀವ್ರವಾಗಿ ಕುಸಿದಿದೆ. ತಿಪಟೂರು ಎಪಿಎಂಸಿಯಲ್ಲಿ ವಾರ್ಷಿಕವಾಗಿ ಎರಡು ಪಾಯಿಂಟ್ ಒಂದು ಒಂದು ಲಕ್ಷ ಟನ್ ಕೊಬ್ಬರಿ ವಹಿವಾಟು ನಡೆಯುತ್ತೆ. ಕ್ವಿಂಟಾಲ್ ಬೆಲೆ ಹತ್ತೊಂಬತ್ತು ಸಾವಿರದಿಂದ ಏಳು ಸಾವಿರಕ್ಕೆ ಇಳಿದಿದೆ. ಇದಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ ಅಂತ ರೈತ ಸಂಘಟನೆಗಳು ದೂರ್ತಾ ಇವೆ. ಈ ಹಿಂದೆ ತೋಟಗಾರಿಕೆ ರೇಷ್ಮೆ ಇಲಾಖೆ ಪ್ರಧಾನ ಕಾರ್ಯದರ್ಶಿಯೇ ರೀಟೆ ಈ ಹಿಂದೆ ತೋಟಗಾರಿಕೆ ರೇಷ್ಮೆ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಕೃಷಿ ವೆಚ್ಚ ಮತ್ತು ದರ ಆಯೋಗಕ್ಕೆ ಪತ್ರವನ್ನ ಬರೆದು ಕ್ವಿಂಟಾಲ್ ಬೆಲೆಯನ್ನ ಹದಿನಾರು ಸಾವಿರದ ಏಳ್ನೂರ ಮೂವತ್ತಕ್ಕೆ ನಿಗದಿಪಡಿಸಬೇಕು ಅಂತ ಶಿಫಾರಸು ಮಾಡಿದ್ರು. ಬೆಂಬಲ ಬೆಲೆ ನಿಗದಿಪಡಿಸುವಾಗ ರೈತರು ಬೆಳೆದ ಬೆಳೆಗಳ ಉತ್ಪಾದನಾ ವೆಚ್ಚಕ್ಕೆ ಶೇಕಡ ಐವತ್ತರಷ್ಟು ಹೆಚ್ಚಿಸಿ ನಿಗದಿಪಡಿಸಬೇಕು ಅನ್ನುವಂಥದ್ದು ಸರ್ಕಾರವೇ ರಚಿಸಿದ್ದ ಸ್ವಾಮಿನಾಥನ್ ವರದಿಯಲ್ಲಿ ಶಿಫಾರಸು ಮಾಡಲಾಗಿದೆ.
ವಾಸ್ತವದಲ್ಲಿ ಕ್ವಿಂಟಾಲ್ ಕೊಬ್ಬರಿ ಬೆಳೆಯೋದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚವಾಗುತ್ತೆ. ಬೆಂಬಲ ಬೆಲೆಯನ್ನ ಆ ಮಟ್ಟಕ್ಕೆ ಹೆಚ್ಚಿಸುವಂತೆ ರೈತರು ಹೋರಾಟ ಮಾಡ್ತಾ ಬಂದಿದ್ರು ಕೂಡ ಕೇಂದ್ರ ಸರ್ಕಾರ ಸ್ಪಂದಿಸಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಸದ್ಯ ಸರ್ಕಾರ ನಿಗದಿಪಡಿಸಿರುವ ಎ ರಿಟೇಕ್ ಸದ್ಯ ಸರ್ಕಾರ ನಿಗದಿಪಡಿಸಿರುವ ಎಂಎಸ್ಪಿ ದರವು ಉತ್ಪಾದನಾ ವೆಚ್ಚಕ್ಕಿಂತ ಬಹಳ ಕಡಿಮೆ ಇದೆ. ಏನೋ ಮುನ್ನೂರು ರೂಪಾಯಿ ಸಾವಿರ ರೂಪಾಯಿ ಜಾಸ್ತಿ ಮಾಡಿ ಸರ್ಕಾರಗಳು ರೈತರ ಮೇಲೆ ಉಪಕಾರವೇನು ಮಾಡ್ತಾ ಇಲ್ಲ. ಉತ್ಪಾದನಾ ವೆಚ್ಚ ಜಾಸ್ತಿ ಆದ್ರೆ ಯಾರೇ ಕೊಬ್ಬರಿ ಬೆಳೀತಾರೆ? ಇದು ನಮ್ಮ ಸರ್ಕಾರಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಬೆಂಬಲ ಬೆಲೆ ನೀಡಿ ಖರೀದಿ ಕೇಂದ್ರ ಓಪನ್ ಮಾಡದೆ ಇರೋದು ಯಾಕೆ ಅನ್ನುವಂತ ಪ್ರಶ್ನೆಯನ್ನು ಕೂಡ ರೈತರು ಮಾಡುತ್ತಾ ಇದ್ದಾರೆ. ಬೆಂಬಲ ಬೆಲೆ ನೀಡಿ ಖರೀದಿ ಕೇಂದ್ರ ಓಪನ್ ಮಾಡ್ತಾ ಇಲ್ಲ ಯಾಕೆ ಅನ್ನುವಂತ ಪ್ರಶ್ನೆ ಕೂಡ ಇದೀಗ ಹುಟ್ಕೊಂಡಿದೆ. ರೈತರು ಮಾತ್ರ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡಿದ್ದಾರೆ. ಈಗಾಗಲೇ ಭತ್ತ ಬೆಳೆಯುವವರ ಸಂಖ್ಯೆ ಕಡಿಮೆಯಾಗಿದೆ. ಅಕ್ಕಿ ರೇಟ್ ಗಗನಮುಖಿಯಾಗಿದೆ. ಭವಿಷ್ಯದಲ್ಲೂ ಕೊಬ್ಬರಿ ಉತ್ಪಾದನೆ ಕಡಿಮೆ ಆದ್ರೂ ಆಶ್ಚರ್ಯವಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈಗಲೇ ಎಚ್ಚೆತ್ಕೊಳ್ಬೇಕು. ಇಲ್ಲದಿದ್ರೆ ಭವಿಷ್ಯದಲ್ಲಿ ಕೊಬ್ಬರಿಗೂ ಬರ ಬರಬಹುದು. ನಮ್ಮ ಜನಪ್ರತಿನಿಧಿಗಳು ದೊಡ್ಡದಾಗಿ ಉಪದೇಶ ಕೊಡೋದಕ್ಕಿಂತ ಆದಷ್ಟು ಬೇಗ ಬೆಂಬಲ ಬೆಲೆ ಕೇಂದ್ರವನ್ನ ತೆರೆದ್ರೆ ಒಳ್ಳೆಯದು. ಇಲ್ಲದಿದ್ರೆ ತೆಂಗು ಬೆಳೆಗಾರರು ಮತ್ತು ರೈತ ಸಂಘಟನೆಯವರು ಅನಿವಾರ್ಯವಾಗಿ ಹೋರಾಟದ ಹಾದಿಯನ್ನ ತುಳಿಯಲಿದ್ದಾರೆ.